ಮುಗಿಸಿಕೊಂಡು ಬಹಳ ಸಂಭ್ರಮದ ದಿನವನ್ನ ಇವತ್ತು ನಮ್ಗೆಲ್ಲರೂ ಕೂಡ ಆಚರಣೆ ಮಾಡಲಿಕ್ಕೆ ಜವಾಬ್ದಾರಿಯನ್ನು ವಹಿಸತಕ್ಕಂತ ಶ್ರೀ ಅನುಚೇತ್ ಅವರೇ, ಎಲ್ಲ ಹಿರಿಯ ಪೊಲೀಸ್ ಅಧಿಕಾರಿಗಳೇ, ಹಿರಿಯ ಅಧಿಕಾರಿಗಳೇ, ವಿವಿಧ ಶಾಲೆಗಳಿಂದ ಬಂದಂತ ಎಲ್ಲ ಪುಟಾಣಿ ಮಕ್ಕಳೇ, ವಿದ್ಯಾರ್ಥಿಗಳೇ, ವಿದ್ಯಾರ್ಥಿನಿಯರೇ, ಬಂಧು ಭಗಿನಿಯರೇ, ಇವತ್ತು ರಾಷ್ಟ್ರೀಯ ರಸ್ತೆ ಸುರಕ್ಷಣಾ ಮಾಸ ಕಾರ್ಯಕ್ರಮವನ್ನ ನಾವೆಲ್ಲ ಬಹಳ ಸಂತೋಷದಿಂದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ಇವತ್ತು ನನ್ನ ಕೈಯಲ್ಲಿ ನಮ್ಮ ನಗರ ಪೊಲೀಸ್ ಸಂಚಾರ ಮತ್ತು ಸಾರಿಗೆ ಇಲಾಖೆ ಮೊಳಕೆಯಲ್ಲೇ ತಿದ್ದಿರಿ ಅನ್ನೋ ಒಂದು ಪುಸ್ತಕವನ್ನ ನಮ್ಮ ಕೈಯಲ್ಲಿ ಬಿಡುಗಡೆಯನ್ನ ಮಾಡಿಸಿದ್ದಾರೆ. ಅಂದ್ರೆ ಚಿಕ್ಕ ವಯಸ್ಸಿನಲ್ಲೇ ಕಾನೂನು, ಕಾನೂನಿನ ಪಾಲನೆ ನಾವೆಲ್ಲ ಹರ್ಕೊಳ್ಬೇಕು ಅನ್ನೋ ದೃಷ್ಟಿಯಿಂದ ಇವತ್ತು ನಿಮ್ಮನ್ನೆಲ್ಲ ಕರೆಸಿ ಈ ರಾಷ್ಟ್ರೀಯ ರಸ್ತೆ ಸುರಕ್ಷಣಾ ಮಾಸದ ಕಾರ್ಯಕ್ರಮವನ್ನ ನೆರವೇರಿಸ್ತಾ ಇದ್ದಾರೆ. ಒಮ್ಮೆ ಒಮ್ಮೆ ಜೀವವನ್ನ ಕಳ್ಕೊಂಡ್ರೆ ಮತ್ತೆ ಜೀವ ಸಿಗುವುದಿಲ್ಲ. ಅದಕ್ಕೋಸ್ಕರ ನಮ್ಮ ಯುವಕರು ಹೆಚ್ಚು ಉಲ್ಲಂಘನೆಯನ್ನ ಮಾಡ್ತಾ ಇದ್ದಾರೆ, ಅವರಿಗೆ ಮಾರ್ಗದರ್ಶನವನ್ನು ಕೊಡಬೇಕು ಅಂತ ಹೇಳಿ ಇವತ್ತು ನಾವು ಈ ಕಾರ್ಯಕ್ರಮವನ್ನು ಸರ್ಕಾರ ಹಮ್ಮಿಕೊಂಡಿದೆ. ಈಗ ಹೊಸ ಯುಗದಲ್ಲಿ ನಾವಿದ್ದೇವೆ, ನೀವು ಕೂಡ ಹೊಸ ಯುಗದಲ್ಲೇ ಇದ್ದೀರಿ. ನಮ್ಮ ಕಾಲಕ್ಕಿಂತ ನಿಮ್ಮ ಕಾಲ ಬಹಳ ಶ್ರೇಷ್ಠವಾದಂತ ಕಾಲ. ಇವತ್ತು ಈಗ ತಾನೇ ಬೆಳಗ್ಗೆ ಮುಖ್ಯಮಂತ್ರಿಗಳು, ಹೋಮ್ ಮಿನಿಸ್ಟರ್, ನಾನು, ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಸೇರಿ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಇಂದ ಯಾವ ರೀತಿ ನಮ್ಮ ರಸ್ತೆ ಸುರಕ್ಷತೆಯನ್ನ, ಟ್ರಾಫಿಕ್ ಅನ್ನ ಕಂಟ್ರೋಲ್ ಮಾಡಬಹುದು ಅನ್ನೋ ಒಂದು ಸಣ್ಣ ವಿಡಿಯೋವನ್ನು ಕೂಡ ಉದ್ಘಾಟನೆಯನ್ನ ಮಾಡಿ ಇಲ್ಲಿ ನಿಮ್ಮ ಮುಂದೆ ನಿಂತಿದ್ದೇವೆ. ಇವತ್ತು ಬಹುಶಃ ಸಂಚಾರಿ ನಿಯಮವನ್ನ ನಾವೇನಾದ್ರು ಮಾಡಲಿಲ್ಲ ಅಂತಂದ್ರೆ ಬಹುಶಃ ಎಷ್ಟು ಅಪಘಾತಗಳಾಗಬಹುದು ಅನ್ನೋದಕ್ಕೆ ಅನೇಕ ದಾಖಲೆಗಳು ಇವತ್ತಿದೆ. ಹೆಲ್ಮೆಟ್ ಅನ್ನ ಬಹಳ ಸುರಕ್ಷಿತವಾಗಿ ನಾವು ಕಾಪಾಡ್ಕೊಳ್ಬೇಕು, ಹಾಕೊಳ್ಳೇಬೇಕಾಗ್ತದೆ. ನಿಯಮವನ್ನ ನಾವು ಪಾಲನೆ ಮಾಡಬೇಕಿದೆ. ಈಗಾಗಲೇ ನಮ್ಮ ಎನ್ ಸಿ ಆರ್ ಬಿ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಅತಿ ಹೆಚ್ಚು ಜೀವವನ್ನ ಕಳ್ಕೊಂಡಿದ್ದು ನಮ್ಮ ಬೈಕ್ನ ಸವಾರು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲ ಹೆಚ್ಚಿಗೆ ಯುವಕರೇ ಬೈಕನ್ನು ನೀವೆಲ್ಲ ಸವಾರವನ್ನು ಮಾಡ್ತಾ ಇದ್ದೀರಿ. ನಮ್ಮ ಸರ್ಕಾರ ಹಿಂದೆ ಹರೀಶ್ ಅಂತ ಸಾಂತ್ವನ ಯೋಜನೆಯನ್ನ ನಾವು ಪ್ರಾರಂಭ ಮಾಡಿದ್ವಿ. ಅದರಿಂದ ಏನು ಪ್ರಯೋಜನ ಆಗುವುದಿಲ್ಲ. ಸಾಂತ್ವನ ಹೇಳೋದು ಮುಖ್ಯ ಅಲ್ಲ. ಜೀವವನ್ನ ಕಳ್ಕೊಳ್ಳೋಕ್ಕಿಂತ ಮುಂಚಿತವಾಗಿ ನಾವು ಜೀವವನ್ನ ಕಾಪಾಡುವಂತಹ ವ್ಯವಸ್ಥೆಯನ್ನ, ಆ ಜ್ಞಾನವನ್ನ ನಾವು ಅರಿವನ್ನ ಮಾಡ್ಕೊ.